ನಮಸ್ಕಾರ ಗೆಳೆಯರಿ, ಸ್ಟಾಕ್ ಮಾರ್ಕೆಟ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಗ್ರೀನ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಒಂದು ಸ್ಟಾಕ್ ನ ಬಗ್ಗೆ ಬಿಗ್ ಬ್ರೇಕಿಂಗ್ ನ್ಯೂಸ್ ಬಂದಿತ್ತು. ಇವತ್ತು ಡ್ಯೂರಿಂಗ್ the market hours ಅಲ್ಲೇ ಬಂತು. ಇದನ್ನ ಟ್ವಿಟರ್ ಹಾಗೂ ಇನ್ಸ್ಟಾಗ್ರಾಮ್ ಅಲ್ಲಿ ನಾನು ಶೇರ್ ಮಾಡಿದ್ದೆ ಕೂಡ. ಕಂಪನಿ ಸ್ಟಾಕ್ ಸ್ಪ್ಲಿಟ್ ಬಗ್ಗೆ ಡಿಸಿಷನ್ ಇವತ್ತು ತಗೊಂಡಿದೆ. ಸೊ ನೋಡೋಣ, ಆಸ್ ಯೂಶುವಲ್ ಸ್ಟಾಕ್ ಸ್ಪ್ಲಿಟ್ ಯಾವ ರೇಷಿಯೋದಲ್ಲಿ ಆಗ್ತಾ ಇದೆ, ಹಾಗೆ ಆಸ್ ಎ ಇನ್ವೆಸ್ಟರ್ ಲಾಂಗ್ ಟರ್ಮ್ಗೆ ಕಂಪನಿ ಇನ್ವೆಸ್ಟ್ ಮಾಡಲಿಕ್ಕೆ ಹೇಗಿದೆ, ಈ ಎಲ್ಲ ವಿಚಾರಗಳನ್ನು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಸ್ಟಾಕ್ ಅನ್ನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಆ ಕಂಪನಿ ಯಾವುದು ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ ಅಂದ್ಕೊಳ್ತೀನಿ. ನೋಡ್ಬೋದು, K P I Green Energy Limited ಇವತ್ತು zero point eight two percent positive ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇವತ್ತು ಮಾರ್ನಿಂಗ್ ಇಂದ ಕೂಡ ಪರ್ಫಾರ್ಮೆನ್ಸ್ ಚೆನ್ನಾಗಿತ್ತು. ಹಂಗೆ ನೋಡಿದ್ರೆ ಅನೌನ್ಸ್ಮೆಂಟ್ ಬಂದ ನಂತರ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂತು. ಬಟ್ ನೆಗೆಟಿವ್ ಏನು ಹೋಗ್ಲಿಲ್ಲ, ಫ್ಲಾಟಿಶ್ ಆಗಿ ನಂತರ ರಿಕವರ್ ಆಗಿ overall zero point eight two percent up ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸೊ ಬನ್ನಿ, ಮೊದಲಿಗೆ ಕಂಪನಿ ಯಾವ ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಅನೌನ್ಸ್ ಮಾಡಿದೆ ಅನ್ನೋದನ್ನ ತಿಳ್ಕೊಂಡು ಕಂಪನಿ ಬಗ್ಗೆ ಬೇರೆ ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಕಂಪನಿ ಸಬ್ಮಿಟ್ ಮಾಡಿರುವಂತಹ ಪಿ ಡಿ ಎಫ್ ಫೈಲ್ ಅನ್ನು ಓಪನ್ ಮಾಡಿದ್ದೀನಿ. ಇಲ್ಲಿ ಮೊದಲನೇ ಪಾಯಿಂಟ್ ಇದೆ ನೋಡಬಹುದು: Considered and approved recommended ordinary resolution through postal ballot for alteration of the capital of the company by sub division or split of existing equity share of the company from one equity share having face value of rupees ten each fully paid up into two equity shares of having face value of rupees five each fully paid up. ಅಂದ್ರೆ ಹತ್ತು ರೂಪಾಯಿ ಇರುವಂತ ಫೇಸ್ ವ್ಯಾಲ್ಯೂನ ಐದು ರೂಪಾಯಿ ಮಾಡ್ತಿದ್ದಾರೆ. ಸೊ ಒಂದು ಶೇರು ಎರಡು ಶೇರ್ ಆಗುತ್ತೆ. ಅಬ್ವಿಯಸ್ಲಿ ಒನ್ is to one ರೇಷಿಯೋದಲ್ಲಿ ಅಥವಾ ಇದನ್ನ ರೇಷಿಯೋದಲ್ಲಿ ಹೇಳೋದಾದ್ರೆ ಒನ್ is to two ರೇಷಿಯೋದಲ್ಲಿ stock split ಆಗುತ್ತೆ. ಅಂದ್ರೆ ಒಂದು ಶೇರು ಎರಡು ಶೇರ್ ಆಗುತ್ತೆ. ನೂರು ಶೇರ್ ಇದ್ರೆ ಇನ್ನೂರು ಶೇರ್ ಆಗುತ್ತೆ, ಸಾವಿರ ಇದ್ರೆ ಎರಡ್ ಸಾವಿರ ಶೇರ್ ಆಗುತ್ತೆ. ಇದು ಕಂಪನಿ ತಗೊಂಡಿರುವಂತ ಡಿಸಿಷನ್ ಇವತ್ತು. ಹಾಗೆ ನಾನು ಈ ಹಿಂದೆ ಕೂಡ ಸಾಕಷ್ಟು ಸಲ ಹೇಳಿದ್ದೀನಿ, ಕಂಪನಿ ಬೋನಸ್ ಡಿವಿಡೆಂಡ್ ಸ್ಪ್ಲಿಟ್ ಕೊಡ್ತಿದೆ ಅನ್ನೋ ಕಾರಣಕ್ಕೆ ಯಾವ ಸ್ಟಾಕ್ ಅನ್ನು ನಾವು ಬೈ ಮಾಡಬಾರ್ದು. ಬಟ್ ಇನ್ ಕೇಸ್ ಆ ಕಂಪನಿಯ ಫಂಡಮೆಂಟಲ್ಸ್ ಚೆನ್ನಾಗಿದ್ದು, ಕಂಪನಿಯ ಫ್ಯೂಚರ್ ಬಿಸ್ನೆಸ್ ಔಟ್ಲುಕ್ ಪಾಸಿಟಿವ್ ಇದ್ರೆ ಅಂತಹ ಕಡೆ ಖಂಡಿತ ನಾವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. ಬಟ್ ನಮ್ಮ ಒಂದೇ ಕಾರಣ ಸ್ಟಾಕ್ ಸ್ಪ್ಲಿಟ್ ಡಿವಿಡೆಂಡ್ ಬೋನಸ್ ಆಗಿರಬಾರ್ದು, ಕಂಪನಿಯ ಫಂಡಮೆಂಟಲ್ಸ್ ಆಗಿರ್ಬೇಕು ಅಂತ. ಯಾಕಂದ್ರೆ ಶಾರ್ಟ್ ಟರ್ಮ್ ಅಲ್ಲಿ ಅಂತ ದೊಡ್ಡ ಬೆನಿಫಿಟ್ ಏನಾಗೋದಿಲ್ಲ. ಈಗಾಗಲೇ ಯಾರಾದ್ರೂ ಲಾಸ್ಟ್ ಇಯರ್ ಈ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಒನ್ ಇಯರ್ ಅಲ್ಲಿ ನಾವು ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫೋರ್ ಫಾರ್ಟಿ ಪರ್ಸೆಂಟ್ ರಿಟರ್ನ್ ಸಿಕ್ಕಿದೆ. ಜೊತೆಗೆ ಈಗ ಶೇರ್ಗಳು ಡಬಲ್ ಆಗುತ್ತೆ. ಅವ್ರಿಗೆ ಖಂಡಿತ ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಬಟ್ ಈಗ ಬೈ ಮಾಡೋರ್ಗೆ ಅಂತ ಬೆನಿಫಿಟ್ ಸಿಗೋದಿಲ್ಲ, ಯಾಕಂದ್ರೆ ಸ್ಟಾಕ್ ಪ್ರೈಸ್ ಕೂಡ ಅಡ್ಜಸ್ಟ್ ಆಗುತ್ತೆ. ಎಕ್ಸ್ ಡೇಟ್ ದಿನ ಇನ್ ಕೇಸ್ ಎರಡ್ ಸಾವಿರ ರೂಪಾಯಿ ಟ್ರೇಡ್ ಆಗ್ತಿದೆ ಅಂತ ಇಟ್ಕೊಳ್ಳಿ ಸ್ಟಾಕ್, ಎಕ್ಸ್ ಡೇಟ್ ದಿನ ಪ್ರೈಸ್ ಕೂಡ ಅಡ್ಜಸ್ಟ್ ಆಗುತ್ತೆ, one thousand rupees per share ಆಗುತ್ತೆ. ಸೊ ನಿಮ್ಮ ಇನ್ವೆಸ್ಟ್ಮೆಂಟ್ ವ್ಯಾಲ್ಯೂ ಅಷ್ಟೇ ಇರುತ್ತೆ. ನೀವು ಇನ್ ಕೇಸ್ ನೂರು ಶೇರ್ಗಳನ್ನ ಬೈ ಮಾಡಿದಿರಿ ಅಂತಂದ್ರೆ, ಅದಕ್ಕೆ ಎರಡು ಲಕ್ಷ ಇನ್ವೆಸ್ಟ್ ಮಾಡಿದಿರಿ ಅಂತಂದ್ರೆ ನಿಮ್ಮ ಇನ್ವೆಸ್ಟ್ಮೆಂಟ್ ಅಷ್ಟೇ ಇರುತ್ತೆ, ಬಟ್ ಶೇರುಗಳು ಡಬಲ್ ಆಗುತ್ತೆ, ಇನ್ನೂರು ಆಗುತ್ತೆ. ಬಟ್ ಲಾಂಗ್ ಟರ್ಮ್ ಅಲ್ಲಿ ಇದರ ಬೆನಿಫಿಟ್ ಇರುತ್ತೆ. ಕಾಂಪೌಂಡಿಂಗ್ ಬೆನಿಫಿಟ್ ಸಿಗೋದೇ ಲಾಂಗ್ ಟರ್ಮ್ ಅಲ್ಲಿ. ಐದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ ಯಾವಾಗ ಸ್ಟಾಕ್ ಗಳನ್ನ ಹೋಲ್ಡ್ ಮಾಡ್ತೀವೋ ಆಗ ನಮಗೆ ಕಾಂಪೌಂಡಿಂಗ್ ಬೆನಿಫಿಟ್ ಸಿಗುತ್ತೆ. ಫಾರ್ ಎಕ್ಸಾಂಪಲ್, ನಾನು ಈ ಹಿಂದೆ ಇನ್ಫೋಸಿಸ್ ಬಗ್ಗೆ ಕವರ್ ಮಾಡಿದ್ದೆ, ಎಷ್ಟು ಸಲ ಬೋನಸ್ ಅನ್ನ ಕೊಟ್ಟಿದೆ ಕಂಪನಿ ಅಂತ.
ಸೊ ನೀವು ಇಲ್ಲಿ ನೋಡಬಹುದು, ಒನ್ ಇಯರ್ ಎಗೋ ಹತ್ತು ಶೇರು ಹತ್ತು ಸಾವಿರದ ಇನ್ನೂರು ಶೇರ್ ಆದ ಕತೆ ಅಂತ. ಈ ಕಂಪನಿಯ ಬೋನಸ್ ಹಿಸ್ಟ್ರಿನ ನೋಡಿದ್ರೆ ಬರೀ ಹತ್ತು ಶೇರ್ ಅನ್ನ ನಾವು ಸ್ಟಾರ್ಟಿಂಗ್ ತಗೊಂಡ್ ಬಿಟ್ಟಿದ್ರೆ ಎಷ್ಟು ಸಲ ಕಂಪನಿ ಬೋನಸ್ ಇಶ್ಯೂ ಮಾಡಿದ್ ಅದನ್ನ ಲೆಕ್ಕ ಹಾಕಿದ್ರೆ ಹತ್ತು ಸಾವಿರದ ಇನ್ನೂರ ನಲ್ವತ್ತು ಶೇರ್ ಆಗುತ್ತೆ. ಸೊ ಈ ರೀತಿಯ ಬೆನಿಫಿಟ್ ಸಿಗೋದು ನಮ್ಗೆ ಲಾಂಗ್ ಟರ್ಮ್ ಅಲ್ಲಿ ಹೋಲ್ಡ್ ಮಾಡಿದಾಗ ಯಾವುದೇ ಸ್ಟಾಕ್ ಅನ್ನ. ಸೊ ಇಲ್ಲೂ ಕೂಡ ಅಷ್ಟೇ, ಈಗ ಲಾಂಗ್ ಟರ್ಮ್ ಅಲ್ಲಿ ಹೋಲ್ಡ್ ಮಾಡಿದ್ರೆ ಖಂಡಿತ ಒಳ್ಳೆ ಲಾಭಗಳು ಸಿಗುತ್ತೆ. ಎಸ್ಪೆಷಲಿ ಬೋನಸ್ ಸ್ಪ್ಲಿಟ್ ಇವೆಲ್ಲನೂ ಕೂಡ ಬೆನಿಫಿಟ್ ಆಗೋದು ಲಾಂಗ್ ಟರ್ಮ್ ಅಲ್ಲಿ. ಶಾರ್ಟ್ ಟರ್ಮ್ ಅಲ್ಲಿ ಇನ್ ಕೇಸ್ ಈಗ ಸ್ಟಾಕ್ ಅಥವಾ ಕಂಪನಿ ಸ್ಟಾಕ್ ಸ್ಪ್ಲಿಟ್ ಅನೌನ್ಸ್ ಮಾಡಿದೆ, ಈ ನ್ಯೂಸ್ ನ ಕಾರಣಕ್ಕೆ ಸ್ಟಾಕ್ ಅಲ್ಲಿ ಏನಾದ್ರು ಹತ್ತು ಪರ್ಸೆಂಟ್, ಇಪ್ಪತ್ತು ಪರ್ಸೆಂಟ್, ಮೂವತ್ತು ಪರ್ಸೆಂಟ್ ರ್ಯಾಲಿ ಬಂದ್ರೆ ಆ ಲಾಭ ಆಗುತ್ತೆ ಶಾರ್ಟ್ ಟರ್ಮ್ ಅಲ್ಲಿ. ಅದು ರ್ಯಾಲಿ ಬಂದ್ರೆ, ಬರ್ಲಿಲ್ಲ ಅಂದ್ರೆ ಅಬ್ವಿಯಸ್ಲಿ ಯಾವುದೇ ರೀತಿಯ ಲಾಭ ಏನಿರೋದಿಲ್ಲ. ಹಾಗಾಗಿ ಸಾಧ್ಯವಾದಷ್ಟು ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡುವಂತ ಪ್ರಯತ್ನ ಮಾಡಿ. ಒಳ್ಳೆ ಸ್ಟಾಕ್ಗಳು ಒಳ್ಳೆ ರಿಟರ್ನ್ಸ್ ಅನ್ನ ಕೊಡ್ತವೆ. ಹಾಗೆ ಕಂಪನಿಯ ಬಗ್ಗೆ ತಿಳ್ಕೊಳ್ಳೋದಾದ್ರೆ ಹನ್ನೊಂದು ಸಾವಿರದ ನಾನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ಒನ್ ಇಯರ್ ಅಲ್ಲಿ ನೋಡಬಹುದು, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಹಾಗೆ ಫೈವ್ ಇಯರ್ಸ್ ಅಲ್ಲೂ ಕೂಡ ನೋಡಬಹುದು, nine seventy seven percent returns ಅನ್ನ ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಸೇಮ್ ಇದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಲಿಸ್ಟ್ ಆಗಿರುವಂತದ್ದು, ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ kpi green. ಹಾಗೆ ಈಗಾಗಲೇ ನಾನು ಸಾಕಷ್ಟು ಸಲ ಈ ಸ್ಟಾಕ್ ಬಗ್ಗೆ ಕವರ್ ಮಾಡಿದ್ದೀನಿ. ಏನ್ ಬಿಸ್ನೆಸ್ ಮಾಡುತ್ತೆ ಅನ್ನೋದು ಕೂಡ ನಿಮ್ಗೆ ಈಗಾಗಲೇ ಗೊತ್ತಿದೆ. ಒಂದ್ಸಲ ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅನ್ನೋದ್ರ ಬಗ್ಗೆ. ನೋಡಬಹುದು, ಒಂದ್ ಸಾವಿರ ಮೆಗಾವ್ಯಾಟ್ ಅಂಬಿಷಿಯಸ್ ಟಾರ್ಗೆಟ್ ಅನ್ನ ಇಟ್ಕೊಂಡಿದೆ ಎರಡ್ ಸಾವಿರದ ಇಪ್ಪತ್ತೈದರಷ್ಟರಲ್ಲಿ. ಒಂದ್ ಸಾವಿರದ ಆರ್ನೂರ ಎಪ್ಪತ್ತೊಂಬತ್ತು plus megawatt solar and hybrid portfolio ಇದೆ. ಎಸ್ಪೆಷಲಿ ಕಂಪನಿ ಮೂರು ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ: Independent power producer, captive power producer, ಹಾಗೆ ಇಂಡಸ್ಟ್ರಿಯಲ್ ಪ್ಲಾಟ್ ಸೇಲ್. ಈ ಮೂರು ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಬೇಸಿಕಲಿ ಗುಜರಾತ್ ಸೆಂಟರ್ಡ್ ಕಂಪನಿ ಅಂತಾನೆ ಹೇಳ್ಬೋದು. ಗುಜರಾತ್ ಅಲ್ಲಿ ಇದರ ಮೆಜಾರಿಟಿ ಬಿಸ್ನೆಸ್ ಇರುವಂತದ್ದು. ಸೊ ಮೂರು ಸೆಗ್ಮೆಂಟ್ ಗಳ ಬಗ್ಗೆ ಇಲ್ಲಿ ಮಾಹಿತಿ ಇದೆ, ಬೇಕಿದ್ರೆ ಒಂದ್ಸಲ ಓದ್ಕೊಳ್ಬಹುದು. ಎಸ್ಪೆಷಲಿ ಗ್ರೀನ್ ಎನರ್ಜಿ, ಕ್ಲೀನ್ ಎನರ್ಜಿಗೆ ಸಂಬಂಧಪಟ್ಟಂತೆ ಯಾವಾಗ ಸಾಕಷ್ಟು ಫೋಕಸ್ ನಮ್ಮ ಗವರ್ನಮೆಂಟ್ ಕಂಡು ಬಂತು, ಆಗಿಂದ ಕೂಡ ಈ ಕಂಪನಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಹಾಗೆ ಇತ್ತೀಚೆಗೆ ಬೋನಸ್ ಅನ್ನು ಕೂಡ ಕೊಟ್ಟಿತ್ತು, ನೀವು ನೋಡಿದಿರಿ ಅಂದ್ಕೊಳ್ತೀನಿ. ಬೋನಸ್ ಬಗ್ಗೆ ನೋಡೋದಾದ್ರೆ ನೀವು ಇಲ್ಲಿ ನೋಡಬಹುದು, fifteenth February twenty twenty four bonus ಅನ್ನು ಕೂಡ ಕೊಟ್ಟಿತ್ತು ಒನ್ ಇಷ್ಟು ಟೂ ರೇಷಿಯೋದಲ್ಲಿ. ಹಾಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜನವರಿಯಲ್ಲೂ ಕೂಡ ಒನ್ ಇಷ್ಟು ಒನ್ ರೇಷಿಯೋದಲ್ಲಿ ಬೋನಸ್ ಅನ್ನು ಕೊಟ್ಟಿತ್ತು. ಈಗ ಸ್ಟಾಕ್ ಸ್ಪ್ಲಿಟ್ ಮಾಡ್ತಾ ಇದೆ ಒನ್ ಇಷ್ಟು ಟೂ ರೇಷಿಯೋದಲ್ಲಿ. ಹಾಗೆ ಕಂಪನಿ ಬಗ್ಗೆ ಬ್ಯಾಲೆನ್ಸ್ ಶೀಟ್ ಏನ್ ಹೇಳುತ್ತೆ ಅಂತ ನೋಡೋದಾದ್ರೆ, ರಿಸರ್ವ್ಸ್ ಅಂಡ್ ಸರ್ಪ್ಲಸ್ ನ ನೋಡೋದಾದ್ರೆ ಆರ್ನೂರ ಎಂಬತ್ತೇಳು ಕೋಟಿ ರಿಸರ್ವ್ಸ್ ಇದೆ. ಜೊತೆಗೆ ಲಾಸ್ಟ್ ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು, ಕಂಟಿನ್ಯೂಸ್ ಗ್ರೋಯಿಂಗ್ ಮಾಡಲ್ ಇದೆ ರಿಸರ್ವ್ಸ್. ಹಾಗೆ ಲಾಂಗ್ ಟರ್ಮ್ ಅಲ್ಲಿ ಮುನ್ನೂರ ಎಪ್ಪತ್ತೇಳು ಕೋಟಿ ಸಾಲ ಇದೆ. ಜೊತೆಗೆ ಈ ಸಾಲ ಕೂಡ ಜಾಸ್ತಿ ಆಗ್ತಾ ಇದೆ ವರ್ಷದಿಂದ ವರ್ಷಕ್ಕೆ. ಕಂಪನಿ ಬಿಸ್ನೆಸ್ ಅನ್ನ ಚೆನ್ನಾಗಿ ಎಕ್ಸ್ಪ್ಯಾಂಡ್ ಮಾಡ್ತಾ ಇದೆ, ಹಾಗಾಗಿ ಸಾಲ ಕೂಡ ಜಾಸ್ತಿ ಆಗಿದೆ. ಬಟ್ ಸಾಲ ಜಾಸ್ತಿ ಆಯ್ತು ಅಂದ ತಕ್ಷಣ ಕಂಪನಿ ಸರಿ ಇಲ್ಲ ಅಂತ ಏನಲ್ಲ. ಕಂಪನಿ ಪ್ರಾಫಿಟಬಲ್ ಇದೆಯಾ, ಆ ಸಾಲವನ್ನ ಚೆನ್ನಾಗಿ ಬಳಸ್ಕೊಂಡು ತನ್ನ ಬಿಸ್ನೆಸ್ ಅನ್ನ ಇಂಪ್ರೂವ್ ಮಾಡ್ಕೊಳ್ತಾ ಇದೆಯಾ, ಅದು win win situation in case ಈ ರೀತಿ ಆದ್ರೆ. ಆದ್ರೆ ಕಂಪನಿಯ ಸಾಲ ಮಾತ್ರ ಬೆಳೀತಾ ಇದೆ, ಕಂಪನಿಯ ನೆಟ್ ಪ್ರಾಫಿಟ್ ಅಥವಾ ಬಿಸ್ನೆಸ್ ಡೌನ್ ಆಗ್ತಾ ಇದೆ ಅಂತಂದಾಗ ಅದು ಡೇಂಜರ್ ಸಿಚುಯೇಷನ್. ಅಂತ ಕಂಪನಿಗಳಿಂದ ದೂರ ಇರಬೇಕು. ಹಾಗಾಗಿ ಈ ಕಂಪನಿಯ ಪ್ರಾಫಿಟಬಿಲಿಟಿ ಇಂಪಾರ್ಟೆಂಟ್ ಆಗುತ್ತೆ. ನೋಡೋಣ, ಅದ್ರ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ಶಾರ್ಟ್ ಟರ್ಮ್ ಅಲ್ಲೂ ಕೂಡ ನಾನೂರು ಕೋಟಿ ಸಾಲ ಇದೆ. ನಂತರ ಕ್ಯಾಶ್ ಅಂಡ್ ಕ್ಯಾಶ್ ಇಕ್ವಿಲೆಂಟ್ಸ್ಗೆ ಬಂದ್ರೆ ನೂರ ಇಪ್ಪತ್ತೈದು ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಲಿ. ಹಾಗೆ ಇಲ್ಲಿ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡುವಂತ ಪಾಯಿಂಟ್ ಏನಂತಂದ್ರೆ ಟ್ರೇಡ್ ರಿಸೀವಬಲ್ಸ್. ಮುನ್ನೂರ ಎರಡು ಕೋಟಿ ಟ್ರೇಡ್ ರಿಸೀವಬಲ್ಸ್ ಇದೆ. ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ತುಂಬಾನೇ ದೊಡ್ಡ ಪ್ರಮಾಣದ ಜಂಪ್ ಆಗಿದೆ. ಇದು ಖಂಡಿತ ಅಂತ ಒಳ್ಳೆ ಪಾಯಿಂಟ್ ಆಗೋದಿಲ್ಲ. ಯಾಕೆಂತಂದ್ರೆ ಕಂಪನಿ ಪ್ರಾಡಕ್ಟ್ಸ್ ಅನ್ನ ಸೇಲ್ ಮಾಡ್ತಾ ಇದೆ, ಬಟ್ ಅದರಿಂದ ಕ್ಯಾಶ್ ಜನರೇಟ್ ಆಗ್ತಾ ಇಲ್ಲ.
ಇಮಿಡಿಯೇಟ್ಲಿ. ಇದು ಟೈಮ್ ತಗೊಳ್ತಾ ಇದೆ ಅಂತ ಸಿಗ್ನಲ್ ಕೊಡುತ್ತೆ ಟ್ರೇಡ್ ರಿಸೀವಬಲ್ಸ್ ಜಾಸ್ತಿ ಇರೋದು. ಇದೊಂದು ಸ್ವಲ್ಪ ಕನ್ಸರ್ನಿಂಗ್ ಪಾಯಿಂಟ್. ಖಂಡಿತ ಕಂಪನಿ ಇದ್ರ ಕಡೆ ಗಮನ ಕೊಡಬೇಕಾಗುತ್ತೆ. ಯಾಕಂದ್ರೆ ಇನ್ವೆಂಟ್ರೀಸ್ ಕೂಡ ನೋಡಬಹುದು, ಟೂ ನೈಂಟಿ ಟೂ ಕ್ರೋರ್ಸ್ ಹಿಂದಿನ ವರ್ಷಗಳಿಗೆ ಹೋಲಿಸಿದ್ರೆ ತುಂಬಾನೇ ಜಾಸ್ತಿ ಆಗಿದೆ. ಇದ್ರ ಕಡೆ ಕಂಪನಿ ಗಮನ ಕೊಡಬೇಕಾಗುತ್ತೆ ಇದನ್ನ ಇಂಪ್ರೂವ್ ಮಾಡ್ಕೊಳ್ಳಿಕ್ಕೆ. ಟ್ರೇಡ್ ರಿಸೀವಬಲ್ಸ್ ಕಡಿಮೆ ಇದ್ದಷ್ಟು ಕಂಪನಿಗೆ ಒಳ್ಳೆ ಪಾಯಿಂಟ್, ಯಾಕಂದ್ರೆ ಇಮಿಡಿಯೇಟ್ಲಿ ಕ್ಯಾಶ್ ಸಿಗುತ್ತೆ ಕಂಪನಿಗೆ ಟ್ರೇಡ್ ರಿಸೀವಬಲ್ಸ್ ಕಡಿಮೆ ಇದ್ರೆ. ನಂತರ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ಪರ್ಫಾರ್ಮೆನ್ಸ್ ನೋಡಬಹುದು. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇದೆ, ಮೂವತ್ನಾಲ್ಕು, ಐವತ್ತೊಂಬತ್ತು, ನೂರ ಎರಡು, ಇನ್ನೂರ ಮೂವತ್ತು, ಆರ್ನೂರ ನಲವತ್ನಾಲ್ಕು, ಒಂದ್ ಸಾವಿರದ ಇಪ್ಪತ್ನಾಲ್ಕು. ಕಂಪನಿಯ ರೆವೆನ್ಯೂ ಕಂಟಿನ್ಯೂಸ್ ಆಗಿ ಗ್ರೋಯಿಂಗ್ ಮಾಡಲ್ ಇದೆ. ಲಾಸ್ಟ್ ಸಿಕ್ಸ್ ಇಯರ್ಸ್ ಅಲ್ಲಿ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಬೆಳೀತಾ ಇದೆ. ನಂತರ ನೆಟ್ ಪ್ರಾಫಿಟ್ ಕೂಡ ನೋಡಬಹುದು, ಒಂಬತ್ತು, ಆರು ಮತ್ತೆ ಇಪ್ಪತ್ತೆರಡು, ನಲವತ್ಮೂರು, ನೂರ ಹತ್ತು, ನೂರ ಅರವತ್ತೆರಡು. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಕಂಪನಿ ಪ್ರಾಫಿಟಬಲ್ ಇದೆ. ಸೊ ಈ ರೀತಿ ಕಂಪನಿ ಲಾಭವನ್ನ ಗಳಿಸ್ತಾ ಇದೆ ಅಂದ್ರೆ ಕಂಪನಿಯ ಸಾಲ ಎಷ್ಟಿದ್ರು ಅಷ್ಟೊಂದು ಮ್ಯಾಟರ್ ಆಗೋದಿಲ್ಲ. ಸೊ ಎಲ್ಲಿ ಮ್ಯಾಟರ್ ಆಗುತ್ತೆ ಅಂತಂದ್ರೆ ಕಂಪನಿಯ ಲಾಭ ಕಡಿಮೆ ಆಗ್ತಿದೆ ಅಥವಾ ಮೈನಸ್ ಆಗ್ತಿದೆ, ಲಾಸ್ ಆಗ್ತಿದೆ ಕಂಪನಿಗೆ, ಆದ್ರೆ ಸಾಲ ಮಾತ್ರ ಜಾಸ್ತಿ ಆಗ್ತಿದೆ ಅಂದಾಗ ಅದು ಡೇಂಜರ್ ಸೈನ್ ಅಂತ ಕಂಪನಿಯಲ್ಲಿ ಇರೋದಕ್ಕಿಂತ ಎಕ್ಸಿಟ್ ಆಗೋದು ಒಳ್ಳೇದಾಗುತ್ತೆ. ಬಟ್ ಇಲ್ಲೇನು ಆ ರೀತಿ ಸಿಚುಯೇಷನ್ ಇಲ್ಲ. ಬಟ್ ಸಾಲ ಇದ್ದಾಗ ಏನಾಗುತ್ತೆ ಅಂತಂದ್ರೆ ಇಂಟ್ರೆಸ್ಟ್ ಪೇಮೆಂಟ್ ಅನ್ನ ಮಾಡಬೇಕಾಗುತ್ತೆ. ನೀವು ಇಲ್ಲಿ ನೋಡಬಹುದು, ಎಂಬತ್ತಾರು ಕೋಟಿ ಇಂಟ್ರೆಸ್ಟ್ ಅನ್ನ ಪೇ ಮಾಡಿದೆ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೂ, ಅಂದ್ರೆ ಲಾಸ್ಟ್ ಒನ್ ಇಯರ್ ಅಲ್ಲಿ. ಇನ್ ಕೇಸ್ ಸಾಲ ಇಲ್ಲ ಅಂತ ಇಟ್ಕೊಳ್ಳಿ, ಈ ಎಂಬತ್ತಾರು ಕೋಟಿ ನೆಟ್ ಪ್ರಾಫಿಟ್ ಗಾಡ್ ಆಗುತ್ತೆ. ಸೊ ಇದೇ benefit. But most of the time ಏನಾಗುತ್ತೆ, ಕಂಪನಿಗಳು ಎಸ್ಪೆಷಲಿ ಬಿಗಿನಿಂಗ್ ಇಯರ್ಸ್ ಅಲ್ಲಿ ಬಿಸ್ನೆಸ್ ಅನ್ನ ಬೆಳೆಸಬೇಕು ಅಂತಂದ್ರೆ ಸಾಲದ ಅವಶ್ಯಕತೆ ಇದ್ದೇ ಇರುತ್ತೆ. ನಿಮ್ಗೆ ಗೊತ್ತಿದೆ, ಇನ್ ಕೇಸ್ ನೀವೇ ಯಾವ್ದಾದ್ರು ಒಂದು ಸ್ಮಾಲ್ ಬಿಸ್ನೆಸ್ ಅನ್ನ ಶುರು ಮಾಡಿದ್ರೆ ನಿಮ್ಮ ಹತ್ರ ಕ್ಯಾಶ್ ಇದ್ದರೆ ಓಕೆ, ಇಲ್ಲ ಅಂತಂದಾಗ ಏನ್ ಮಾಡ್ಬೇಕಾಗುತ್ತೆ, ಬಿಸ್ನೆಸ್ ಇಂಪ್ರೂವ್ ಮಾಡ್ಬೇಕು ಅಂದ್ರೆ ಸಾಲ ಏನಾದ್ರು ಮಾಡ್ಬೇಕಾಗುತ್ತೆ. ಸೊ ಕಂಪನಿಗಳು ಕೂಡ ಅದೇ ರೀತಿಯಲ್ಲೇ ವರ್ಕ್ ಆಗೋದು. ಹಾಗಾಗಿ ಕೆಲವು ಸಲ ಬಿಸ್ನೆಸ್ ಅನ್ನ ಬೆಳೆಸಬೇಕು ಅಂದ್ರೆ ಸಾಲದ ಅವಶ್ಯಕತೆ ಇರುತ್ತೆ. ಆ ನಿಟ್ಟಿನಲ್ಲಿ ಸಾಲವನ್ನ ಮಾಡಿ ರೈಟ್ ವೇನಲ್ಲಿ ಬಳಸ್ಕೊಂಡ್ರೆ ಖಂಡಿತ ಕಂಪನಿಗಳಿಗೆ ಒಳ್ಳೆ ಲಾಭ ತರುತ್ತೆ ಅದು. ಸೊ ರಾಂಗ್ ಡೂಯಿಂಗ್ಸ್ ಅನ್ನ ಕಂಪನಿಗಳು ಮಾಡಿದ್ರೆ ಅಬ್ವಿಯಸ್ಲಿ ಕಂಪನಿಗಳು ಮುಳುಗೋಗೋ ಚಾನ್ಸಸ್ ಇರುತ್ತೆ. ಅದು ನಿಮ್ಗೆ ಗೊತ್ತಿದೆ, ಸಾಕಷ್ಟು ಕಂಪನಿಗಳನ್ನ ನಾವು ನೋಡಿದೀವಿ ಕೂಡ ಆ ರೀತಿ ಆಗಿರೋದನ್ನ. ಒಳ್ಳೆ ರೀತಿಯಲ್ಲಿ ಸಾಲವನ್ನ ಬಳಸ್ಕೊಂಡ್ರೆ ಖಂಡಿತ ಕಂಪನಿಗಳು ಒಳ್ಳೆ ಪ್ರಮಾಣದಲ್ಲಿ ಬೆಳೆಯುವಂತ ಅವಕಾಶ ಇರುತ್ತೆ. ನಂತರ ನಾವು ರಿಟರ್ನ್ ಆನ್ ಇಕ್ವಿಟಿ ನೋಡಬಹುದು, ತುಂಬಾನೇ ಚೆನ್ನಾಗಿದೆ, ಮೋರ್ ದೆನ್ ತರ್ಟಿ ಇದೆ ಅಪ್ ಟು ಫೈವ್ ಇಯರ್ಸ್ ವರೆಗೂ. ಸಿ ಎ ಜಿ ಆರ್ ಚೆನ್ನಾಗಿದೆ, ಯಾಕಂದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ, ಹಾಗಾಗಿ ಸಿ ಎ ಜಿ ಆರ್ ಚೆನ್ನಾಗಿರುತ್ತೆ. ಪ್ರಾಫಿಟ್ ಗ್ರೋತ್ ಕೂಡ ಚೆನ್ನಾಗಿದೆ, ಸೇಲ್ಸ್ ಗ್ರೋತ್ ಕೂಡ ಚೆನ್ನಾಗಿದೆ. ಓವರ್ ಆಲ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ಇಲ್ಲಿನ ನಂಬರ್ಸ್ ಅನ್ನ ನೋಡಿದ್ರೆ. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಐವತ್ಮೂರು ಪರ್ಸೆಂಟ್ ಪ್ರಮೋಟರ್ ಹೋಲ್ಡಿಂಗ್ ಇದೆ. ಎಫ್ ಐ ಎಸ್ ನೋಡಬಹುದು, five point six percent holding ಇದೆ. ಡಿ ಎಸ್ ಕೂಡ ಇತ್ತೀಚೆಗೆ ಸ್ವಲ್ಪ ಬೈಯಿಂಗ್ ಅನ್ನ ಮಾಡಿದ್ರು, ಈಗ ಸ್ವಲ್ಪ ಎಕ್ಸಿಟ್ ಆಗಿ zero point six three percent holding ಇಟ್ಟಿದ್ದಾರೆ. ಪಬ್ಲಿಕ್ ಹೋಲ್ಡಿಂಗ್ ಫಾರ್ಟಿ ಪರ್ಸೆಂಟ್ ಇದೆ. So decent share holding pattern ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಅಂತ ಜಾಸ್ತಿ ಪ್ರಮಾಣದ ಹೋಲ್ಡಿಂಗ್ ಏನಿಲ್ಲ. F I S, D S more or less promoters and public ಇದ್ದಾರೆ ಜಾಸ್ತಿ. ಇಂಟ್ರೆಸ್ಟ್ ಇರೋರು ಕಂಪನಿಯನ್ನ ಸ್ಟಡಿ ಮಾಡಬಹುದು. ಖಂಡಿತ ಗ್ರೀನ್ ಎನರ್ಜಿಗೆ ಸಂಬಂಧಪಟ್ಟಂತೆ ಒಳ್ಳೆ ಪ್ರಮಾಣದಲ್ಲಿ ಬಿಸ್ನೆಸ್ ಅನ್ನ ಬೆಳೆಸ್ತಾ ಇದೆ. ಇನ್ ಕೇಸ್ ಇದೇ ರೀತಿ ಗ್ರೋತ್ ಅನ್ನ ಕಂಟಿನ್ಯೂ ಮಾಡಿದ್ರೆ ಇನ್ನು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು ಮುಂದಿನ ದಿನಗಳಲ್ಲೂ ಕೂಡ. ಇನ್ ಕೇಸ್ ನಿಮ್ಮ ಟಾರ್ಗೆಟ್ ಲಾಂಗ್ ಟರ್ಮ್ ಇದೆ, ಫೈವ್ ಇಯರ್ಸ್ ಅಟ್ಲೀಸ್ಟ್ ಕೊಡಕ್ಕೆ ರೆಡಿ ಇದ್ದೀರಿ ಕಂಪನಿಗೆ ಅಂದ್ರೆ ಕಂಪನಿಯನ್ನ ಸ್ಟಡಿ ಮಾಡಿ ಡಿಸೈಡ್ ಮಾಡ್ಬೋದು. ಬಟ್ ನಾನು ಮುಂಚೆನೆ ಹೇಳಿದಾಗೆ ಬರೀ ಸ್ಪ್ಲಿಟ್ ಕೊಡ್ತಿದೆ ಅನ್ನೋ ಕಾರಣಕ್ಕೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಡಿ. ಕಂಪನಿಯ ಗ್ರೋತ್ ಆಪರ್ಚುನಿಟಿ ಇದೆ ಅನ್ಸಿದ್ರೆ ಇನ್ವೆಸ್ಟ್ ಮಾಡಿ, ಇಲ್ಲ ಅಂದ್ರೆ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ. ಯಾಕಂದ್ರೆ ನಾನು ಸಾಕಷ್ಟು ಸಲ ಉದಾಹರಣೆ ಕೊಟ್ಟಿದ್ದೀನಿ, ಊಟದಲ್ಲಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ಇದ್ದಾಗೆ ಕಂಪನಿಗಳು ಕೊಡುವಂತ ಬೋನಸ್, ಸ್ಟಾಕ್ ಸ್ಪ್ಲಿಟ್ ಹಾಗೂ ಡಿವಿಡೆಂಡ್ಗಳು. ನಮ್ಮ ಮೇನ್ ಕೋರ್ಸ್ ಏನು? ಫೈವ್ ಇಯರ್ಸ್ ಅಲ್ಲಿ ಒಂಬೈನೂರ ಎಪ್ಪತ್ತೇಳು ಪರ್ಸೆಂಟ್ ರಿಟರ್ನ್ ಸಿಗ್ತಾ, ಇದು ಮೇನ್ ಕೋರ್ಸ್. ಮಧ್ಯೆ ಬೋನಸ್ ಸಿಗ್ತಾ ಡಬಲ್ ಬೆನಿಫಿಟ್. ಸಿಗ್ಲಿಲ್ವಾ, ಆಸ್ ಯೂಶುವಲ್ ಈಗಾಗಲೇ ಟೆನ್ ಎಕ್ಸ್ ಆಗಿದೆ ರಿಟರ್ನ್ಸ್, ಕಂಟಿನ್ಯೂ ಮಾಡೋದು. ಸೊ ಇದು ನಮ್ಮ ಟಾರ್ಗೆಟ್. ನಾವು ಇನ್ವೆಸ್ಟ್ ಮಾಡಿದ ಒಂದ್ ಲಕ್ಷ ಹತ್ತು ಲಕ್ಷ ಆಯ್ತಾ, ಭರ್ಜರಿ ರಿಟರ್ನ್ಸ್. ಅದ್ರ ಮಧ್ಯೆ ಕಂಪನಿ ಬೋನಸ್ ಅನ್ನು ಕೊಡ್ತಾ ಇನ್ನೂ ಭರ್ಜರಿ ರಿಟರ್ನ್ಸ್, ಸ್ಪ್ಲಿಟ್ ಕೊಡ್ತಾ ಇನ್ನೂ ಭರ್ಜರಿ, ಡಿವಿಡೆಂಡ್ ಕೊಡ್ತಾ ಖರ್ಚಿಗೆ ದುಡ್ಡಾಯ್ತು. ಸೊ ಈ ರೀತಿ ನಮ್ಗೆ ನಮ್ಮ ಮೈನ್ ಕೋರ್ಸ್ ಊಟ, ಅನ್ನ, ಮುದ್ದೆ, ಸಾಂಬಾರ್ ಅಥವಾ ರೊಟ್ಟಿ, ಏನ್ ನಿಮ್ಮ ಮೈನ್ ಕೋರ್ಸ್ ಏನೋ ಅದು. ಊಟಕ್ಕೆ ಸೈಡ್ಸ್ ಆಗಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ಸಿಕ್ಕರೆ ಊಟ ಇನ್ನೂ ರುಚಿಯಾಗಿರುತ್ತೆ. ಇಲ್ಲೂ ಅಷ್ಟೇ, ಇನ್ವೆಸ್ಟ್ ಮಾಡಿದ್ಮೇಲೆ ಊಟದ ಜೊತೆ ಸೈಡ್ ಡಿಶಸ್ ಸಿಕ್ಕರೆ ಅದಿನ್ನೂ ಒಳ್ಳೆ ಲಾಭವನ್ನು ಕೊಡುತ್ತೆ ನಮ್ಗೆ. ಆ ನಿಟ್ಟಿನಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಬೇಕು. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.